ಏನು ಕೋಲಾರ ಪಟ್ಟಣ ಪಂಚಾಯಿತಿ ಏನು ಕುರುಗಲ್ಲು ಮತ್ತು ವೇಮಗಲ್ಲು ಪಟ್ಟಣ ಪಂಚಾಯತ್ ಚುನಾವಣೆ ಶುರುವಾಗಿದ್ದಾದಮೇಲೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಶಾಸಕರು ಮತ್ತು ಎಮ್ ಎಲ್ ಸಿ ಮತ್ತು ಮಂತ್ರಿಗಳು ಮತ್ತು ಈ ರಾಜ್ಯದ ಮಾಜಿ ಅಲ್ಲ ಸಚಿವರಾದಂಥ ನಮ್ಮ ಬೈರೇಗೌಡರು ಮ ಸುಪುತ್ರರಾದಂಥ ಕೃಷ್ಣ ಬೈರೇಗೌಡರು ಪ್ರತಿ ಗ್ರಾಮಗಳೂ ಫೋನ್ ಮಾಡಿ ನೋಡಪ್ಪ ನಮ್ಮ ಪಕ್ಷಕ್ಕೆ ಬಂದ್ಬಿಡ್ಬೇಕು ನೀನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋ ಆಮಿಷಗಳನ್ನು ನೋಡ್ತೀವಿ ಎರಡೇ ಎರಡು ನಾಮಿನಿ ಪಟ್ಟಣ ಪಂಚಾಯತಿ ಸದಸ್ಯರ ಮಾಡೋಂಥ ಅವಕಾಶ ಇದ್ರೂ ಸುಮಾರು ಇಪ್ಪತ್ತು ಜನಕ್ಕೆ ಈಗಾಗ್ಲೇ ಆಶ್ವಾಸನೆ ಕೊಟ್ಟಿದೆ ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ರೀತಿ ಸಿದ್ದರಾಮಯ್ಯನವರು ಯಾರಗೋಲ್ ಡ್ಯಾಮ್ ಉದ್ಘಾಟನೆ ಮಾಡಕ್ಕೆ ಬಂದಂತ ಸಂದರ್ಭದಲ್ಲಿ ನಾನು ಸಾವಿರದ ಇನ್ನೂರು ಕೋಟಿ ಕಾಮಗಾರಿಗಳು ಗುದ್ಲಿ ಪೂಜೆ ಮಾಡಿದ್ದೀನಿ ಹೇಳ್ಬಿಟ್ಟು ಹೇಳಿದ್ರಲ್ಲಿ ಯಾವುದು ಒಂದೇ ಒಂದು ಕೆಲಸ ನಡೆದಿಲ್ಲ ನಮ್ಮಲ್ಲಿ ಮಾಧ್ಯಮಗಳಲ್ಲಿ ರಸ್ತೆ ಆಗಿಲ್ಲ ಇನ್ನೊಂದಾಗಿಲ್ಲ ಮತ್ತೊಂದಾಗಿಲ್ಲ ಹೇಳ್ಬಿಟ್ಟು ಹೇಳಿ ಮಾಧ್ಯಮಗಳಲ್ಲಿ ನೋಡಿಸಿದ್ದಾದಮೇಲೆ ಏನೋ ಒಂದು ಸ್ವಲ್ಪ ಕೆಲಸ ಮಾಡಿರೋದು ಬಿಟ್ಟರೆ ಯಾವುದು ನಡೆದಿಲ್ಲ ಅದೇ ರೀತಿಯಲ್ಲಿ ಇವತ್ತು ವೇಮ್ಗಲ್ಲು ಮತ್ತು ಕುರ್ಗಲ್ಲು ಪಟ್ಟಣ ಪಂಚಾಯಿತಿ ಆಗಬೇಕು ಇದನ್ನು ಡೆವಲಪ್ಮೆಂಟ್ ಆಗಬೇಕು ಹೇಳಿ ಇದನ್ನು ಪಟ್ಟಣ ಪಂಚಾಯಿತಿ ಮಾಡಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು ಮತ್ತು ಸನ್ಮಾನ್ಯ ಯಡಿಯೂರಪ್ಪ ಅವ್ರಿಗೆ ಸೇರಬೇಕು ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶಗಳು ಹೆಚ್ಚಿಗೆ ಇರೋದ್ರಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಯಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಹೆಚ್ಚಿಗೆ ಇರೋದ್ರಿಂದ ಈ ಭಾಗನ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನನ್ನನ್ನು ಸಂಸದನಾಗಿ ಆಯ್ಕೆ ಮಾಡಿದಾದ ಮೇಲೆ ನಮ್ಮ ಎಲ್ಲ ಮುಖಂಡರುಗಳ ಏನು ಒತ್ತಾಸೆ ಇತ್ತು ಅದನ್ನೆಲ್ಲ ಇಟ್ಕೊಂಡು ನಾವು ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಸಾಹೇಬರ ಕೈಯಲ್ಲಿ ಇದನ್ನು ಲೆಟರ್ ಕಾನ್ಸ್ಪಾಂಡೇಜ್ ಮಾಡಿದಂಥ ಸಂದರ್ಭದಲ್ಲಿ ಇದನ್ನು ಘೋಷಣೆ ಮಾಡಿ ಇವತ್ತು ಪಟ್ಟಣ ಪಂಚಾಯಿತಿ ನಡೀತಾ ಅಂದರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ ಇವತ್ತು ಇವರು ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದ್ರೂ ಯಾವುದೇ ರೀತಿಯಾದಂಥ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡಿಲ್ಲ ಏನಿಲ್ಲ ಇವತ್ತು ನಮ್ಮ ಓಂಶಕ್ತಿ ಚಲಪತಿ ಅವರು ಜಿಲ್ಲಾಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರಾದಂಥ ನಟರಾಜ ಅಣ್ಣವರು ಪ್ರಕಾಶ್ ಅಣ್ಣವರು ಮತ್ತು ಕೋಡಳ್ಳಿ ಮಂಜಣ್ಣರು ಮತ್ತು ನಮ್ಮ ವೈ ಎನ್ ನಾನಸಮ್ಮಿಯವರು ಅವರು ಮತ್ತು ಎಮ್ ಎಲ್ ಸಿ ಗೋವಿಂದರಾಜಣ್ಣವರು ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಇವತ್ತು ಎನ್ ಡಿ ಎದು ಸಭೆಯನ್ನು ನಡೆದು ಈ ಸಭೆಯಲ್ಲಿ ನಾವು ಹೇಳಿದಿರಿ ಅದು ಜೆ ಡಿ ಎಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಗೆಲ್ಲಬೇಕಷ್ಟೇ ಒಟ್ಟಿನಲ್ಲಿ ಕಾಂಗ್ರೆಸ್ ಮುಕ್ತ ಕುರ್ಗಲ್ಲು ಮತ್ತು ವೇಮಗಲ್ ಪಟ್ಟಣ ಪಂಚಾಯಿತಿ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತೀರ್ಮಾನ ಮಾಡಿರೋದ್ರಿಂದ ನಮಗೆ ಗೆಲ್ಲೋಂಥ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡಬೇಕಂತೇಳಿ ನಾವು ನಮ್ಮಲ್ಲಿ ಒಂದೊಂದು ಸೀಟ್ಗೆ ಒಂದೊಂದು ಊರಲ್ಲಿ ಇಬ್ರು ಮೂವರು ನಾಲ್ಕು ಜನ ಐದು ಜನ ಪೈಪೋಟಿ ಇದ್ರೆ ಅವರಲ್ಲಿ ಸೀಟ್ಗಳ್ಗೂ ಯಾರು ಟಿಕೆಟ್ ಕೇಳೋರು ಇಲ್ಲಿ ಪತ್ತೆ ಇಲ್ಲದೆ ಇವತ್ತು ಬಿ ಜೆ ಪಿ ಅಲ್ಲಿರೋರ್ನ ಜೆ ಡಿ ಎಸ್ ಆಸೆಗಳು ಆಮಿಷಗಳನ್ನ ಒಡ್ಡಿ ಅವ್ರನ್ನ ಕರ್ಕೊಂಡು ಹೋಗಿ ನಾವು ನಿಮ್ಮನ್ನ ಕ್ಯಾಂಡಿಡೇಟ್ ಮಾಡ್ತೀರಿ ನಿಮ್ಮನ್ನ ದುಡ್ಡು ಖರ್ಚು ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥದು ಕಾಂಗ್ರೆಸ್ ಹಂಗಾಗಿ ನಿಮ್ಮ ಕೈನಲ್ಲಿ ಏನು ಆಗಲ್ಲ ಗ್ಯಾರಂಟಿಗಳು ಅಂತ ಹೇಳಿ ಸುಳ್ಳೇಳಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಅಕೌಂಟ್ಗೆ ದುಡ್ಡು ಆಗ್ತೀರಿ ಅಂತೇಳ್ಬಿಟ್ಟು ಹೇಳಿ ನೀವು ಇವತ್ತೇನು ಇಟ್ಕೊಂಡಿದ್ದೀರಿ ಆ ಹೆಣ್ಮಕ್ಳಿಗೂ ಗೊತ್ತಾಗಿದೆ ನಮಗೆ ಎರಡು ಸಾವಿರ ಕೊಟ್ಟರೆ ನಮ್ಮ ಯಜಮಾನರ ಜಾಬಿಂದ ಐದು ಸಾವಿರ ನೀವು ಕಟ್ ಪ್ಯಾಕೆಟ್ ಮಾಡಿರೋದು ನಮ್ಗೆ ಗೊತ್ತಾಗಿದೆ ಅಂತ ಹೇಳಿ ಅದಕ್ಕೋಸ್ಕರ ಹುರ್ಗಲ್ಲು ಮತ್ತು ವೇಮಗಲ್ಲು ಏನು ಪಟ್ಟಣ ಪಂಚಾಯತಿ ಇದೆ ಈ ಪಟ್ಟಣ ಪಂಚಾಯತಿಯಲ್ಲಿ ಜನತಾ ಜನಾರ್ದನ ಈ ಗ್ರಾಮಗಳು ಡೆವಲಪ್ಮೆಂಟ್ ಆಗಬೇಕಂದ್ರೆ ನಮಗೆಲ್ಲ ಒಳ್ಳೇದಾಗಬೇಕಂದ್ರೆ ಇವತ್ತೂ ಏನು ಕೆಲಸಗಳು ನಡೀತಾ ಇದೆ ಅದು ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಿದೆ ಅಂತಕ್ಕಂಥ ಏಯ್ಟಿ ಪರ್ಸೆಂಟ್ ಹಣ ಪ್ರತಿಯೊಂದು ಗ್ರಾಮಗಳಲ್ಲೂ ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಬಿಡಗಾಸು ಇಲ್ಲ ಅವ್ರ ಹತ್ರ ಹಣ ಇಲ್ಲ ಗೊತ್ತು ಇವತ್ತೆಲ್ಲ ಯಾರು ಸೊಪ್ಪು ಇರೋರು ಅಂತವರು ತರಕಾರಿ ಮಾರ್ತಾಯಿರ್ತಕ್ಕಂಥವ್ರು ಫುಟ್ಬಾತಲ್ಲಿ ಅದು ಇದು ವ್ಯಾಪಾರ ಮಾಡ್ತಾ ಮಾಡ್ತಾಯಿರ್ತಾರೆ ಅವ್ರ ಜೊಬ್ ಕತ್ತರಿ ಹಾಕಿ ಅಲ್ಲಿ ಏನೇನು ಮಾಡ್ತಾಯಿದ್ದಾರೆ ಹೇಳ್ಬಿಟ್ಟು ನೀವೆಲ್ಲ ನೋಡಿದ್ವಿ